ಹಾಯ್ ಗಾಯ್ಸ್, ಆಷಾಢ ಮಾಸ ಬಂದಾಯಿತು. ಮಳೆ ತೀವ್ರವಾಗಿ ಸುರಿಯುವಂತಹ ಸಮಯ. ಮಳೆರಾಯ ಭೂಮಿಯನ್ನು ತಂಪು ಮಾಡುವುದು ಮಾತ್ರವಲ್ಲದೆ ಪ್ರಕೃತಿಯನ್ನು ಹಚ್ಚ ಹಸರಾಗಿ ಇಡುವಂತಹ ಸುಂದರವಾದಂತಹ ಸಮಯ. ಈ ಸುಂದರ ಸಮಯದಲ್ಲೂ ಕೂಡ ನಮಗೆ ಕೆಲವೊಂದು ಸವಾಲುಗಳು ಎದುರಾಗ್ತವೆ. ಅದರಲ್ಲೂ ಪ್ರಮುಖವಾಗಿ ಆರೋಗ್ಯ ಹಾಗೂ ಪ್ರಯಾಣದ ವಿಷಯವಾಗಿ ಅದು ಏನೆಲ್ಲ ಅಂತ ನಾನೀಗ ಹೇಳ್ತೇನೆ, ಕೇಳಿ. ಬಹುಮುಖ್ಯವಾಗಿ ಮಳೆಗಾಲದಲ್ಲಿ ಕಫ, ಕೆಮ್ಮು, ಶೀತ, ನೆಗಡಿ, ಡೆಂಗಿ, ಮಲೇರಿಯಾ ಮೊದಲಾದಂತಹ ಸೋಂಕು ಜ್ವರಗಳು ಬರುವಂತಹ ಸಂದರ್ಭ ಜಾಸ್ತಿ. ಇದಕ್ಕೆ ಬಹುಮುಖ್ಯವಾದಂತಹ ಕಾರಣ ನಾವು ತಣ್ಣೀರು ಕುಡಿಯುವುದು. ಮನೆಯಲ್ಲೇ ಆಗಲಿ ಹೊರಗಡೆ ಆಗಲಿ ದಯವಿಟ್ಟು ಯಾರು ಕೂಡ ತಣ್ಣೀರು ಕುಡಿಬೇಡಿ, ಬಿಸಿಯಾದ ನೀರು ಕುಡೀರಿ. ಬಿಸಿ ಅಲ್ಲದಿದ್ದರೂ ಕೂಡ ಹದವಾದಂತಹ ಬಿಸಿ ನೀರನ್ನು ಕುಡೀರಿ. ಅದೇ ರೀತಿ ಹೊರಗೆ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಮನೆಯಿಂದಲೇ ನೀರನ್ನು ತೆಗೆದುಕೊಂಡು ಹೋಗಿ ಫ್ಲಾಸ್ಕಲ್ಲಿ. ಹಾಗೆ ಮನೆಯಲ್ಲಿ ಫ್ರಿಜ್ಜಲ್ಲಿ ಇಟ್ಟಂತಹ ಆಹಾರವನ್ನು ದಯವಿಟ್ಟು ಸೇವಿಸಬೇಡಿ. ಅದೇ ರೀತಿ ಮೊಸರು, ದಪ್ಪ ಮಜ್ಜಿಗೆ ಇದನ್ನೆಲ್ಲವನ್ನು ಕೂಡ ಮಳೆಗಾಲದಲ್ಲಿ ಅವಾಯ್ಡ್ ಮಾಡಿ ಅಂತ ನನ್ನ ಒಂದು ರಿಕ್ವೆಸ್ಟ್. ಪ್ರಯಾಣ ಮಾಡುವ ಸಂದರ್ಭದಲ್ಲೂ ಹೊರಗೆ ಕೂಡ ಹೋಟೆಲ್ಗಳಲ್ಲೋ ರೆಸ್ಟೋರೆಂಟ್ಗಳಲ್ಲೋ ಅದರಲ್ಲೂ ಪ್ರಮುಖವಾಗಿ ಸ್ಟ್ರೀಟ್ ಫುಡ್ಗಳಲ್ಲೋ ದಯವಿಟ್ಟು ಆಹಾರವನ್ನು ಸೇವಿಸಬೇಡಿ ಅನ್ನುವಂಥದ್ದು ನನ್ನ ಒಂದು ಸಜೆಷನ್. ಯಾಕೆ ಅಂತ ಹೇಳ್ತಾ ಇದ್ದೇನೆ ಅಂದರೆ, ಸ್ಟ್ರೀಟ್ ಫುಡ್ಗಳಲ್ಲೆಲ್ಲ ನಿಮಗೆ ಗೊತ್ತಿರ್ಬೋದು, ಅವರು ತೊಳೆದ ನೀರಲ್ಲೇ ಮತ್ತೆ ಮತ್ತೆ ಆ ಪ್ಲೇಟ್ಗಳನ್ನು ತೊಳಿತಾರೆ. ಅದು ನ ಆರೋಗ್ಯಕ್ಕೆ ನಿಜಕ್ಕೂ ಹಾನಿಕರ. ಹಾಗೆ ಹೇಳುವಾಗ ನೀವು ಕೇಳ್ತಾ ಇರ್ಬೋದು, ಇವನೇನು ದೊಡ್ಡ ಸ್ಟ್ರೀಟ್ ಫುಡ್ಡಲ್ಲಿ ತಿಂದೇ ಇರೋ ಥರ ಮಾತಾಡ್ತಾನೆ ಅಂತ. ಖಂಡಿತವಾಗಿ ಇಲ್ಲ, ನಾನು ತಿಂತೇನೆ, ತಿಂದಿದ್ದೇನೆ ಕೂಡ. ಆದರೆ ನಾನು ಆದಷ್ಟು ಸ್ವಚ್ಛವಾಗಿರುವಂಥ ಸ್ಟ್ರೀಟ್ ಫುಡ್ಡಲ್ಲೇ ನಾನು ಆಹಾರ ಸೇವಿಸಿರುವಂಥದ್ದು. ಆದರೆ ನಿಮಗೆ ಗೊತ್ತಲ್ವಾ, ಸ್ಟ್ರೀಟ್ ಫುಡ್ಡಲ್ಲಿ ಎಷ್ಟಾದರೂ ಕೂಡ ಮೇಂಟೆನ್ಸ್ ಆ ಲೆವೆಲಲ್ಲೇ ಮಾಡ್ತಾರೆ. ಅದು ಕೂಡ ಭಾರತದಲ್ಲಿ ಬಹುತೇಕ ಸೆವೆಂಟಿ ಏಯ್ಟಿ ಪರ್ಸೆಂಟೇಜ್ ಸ್ಟ್ರೀಟ್ ಫುಡ್ಗಳಲ್ಲಿ ಸ್ವಚ್ಛತೆಗೆ ತುಂಬ ತುಂಬ ಆದ್ಯತೆಯನ್ನು ಕಡಿಮೆ ಕೊಡ್ತಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದು ಕೂಡ ಭಾರತದಲ್ಲಿ. ಯುರೋಪ್ ಕಂಟ್ರೀಸ್ಗಳಲ್ಲಿ ಕೆಲವೊಮ್ಮೆ ಸ್ವಚ್ಛತೆಗೆ ಆದ್ಯತೆ ಕೊಡ್ಬೋದು. ನಾನು ಯೂಟ್ಯೂಬ್ಗಳಲ್ಲೆಲ್ಲ ಕೆಲವೊಂದು ಸ್ಟ್ರೀಟ್ ಫುಡ್ಗಳ ವ್ಯೂ ವಿಷುವಲ್ಸ್ಗಳನ್ನು ನೋಡಿದ್ದೆ, ಅದರಲ್ಲಿ ತುಂಬ ನೀಟ್ನೆಸ್ ಆಗಿತ್ತು. ಅದು ಕೆಲವೊಮ್ಮೆ ಯೂಟ್ಯೂಬರ್ಸ್ ನೀಟ್ನೆಸ್ ಇರುವಂತಹ ಸ್ಟ್ರೀಟ್ ಫುಡ್ಗಳಲ್ಲಿ ತೆಗೆದ ವಿಡಿಯೋ ಆಗಿರ್ಲಿಕ್ಕೂ ಸಾಕು. ಅಂತೂ ನಾನು ಸ್ಟ್ರೀಟ್ ಫುಡ್ಗಳನ್ನು ಮಳೆಗಾಲದಲ್ಲಿ ಪ್ರಿಫರ್ ಮಾಡ್ತಾ ಇಲ್ಲ. ಖಂಡಿತವಾಗಿಯೂ ಸ್ಟ್ರೀಟ್ ಫುಡ್ ಫುಡ್ಗಳನ್ನು ಅವಾಯ್ಡ್ ಮಾಡಿ ಅನ್ನುವಂಥದ್ದು ನನ್ನ ಒಂದು ಸಜೆಷನ್. ಮಳೆಗಾಲದಲ್ಲಿ ಪ್ರಯಾಣದ ವಿಷಯದಲ್ಲಿ ತುಂಬ ಎಚ್ಚರಿಕೆ ಅಗತ್ಯ. ದ್ವಿಚಕ್ರ ವಾಹನ ಸವಾರರಾಗಿರ್ಬೋದು, ಕಾರಲ್ಲಿ ಪ್ರಯಾಣಿಸೋದಾಗಿರ್ಬೋದು, ಬಸ್ಸಲ್ಲಿ ಪ್ರಯಾಣಿಸೋದಾಗಿರ್ಬೋದು, ಪಾದಾಚಾರಿಗಳಾಗಿರ್ಬೋದು. ಅದರಲ್ಲಿ ಮುಖ್ಯವಾಗಿ ದ್ವಿಚಕ್ರ ವಾಹನ ಸವಾರರು ಕಾರ್ನ ಟೈರ್ ತಳೆದಿದೆಯೋ ಅಲ್ಲ ಸರಿಯಾಗಿದೆ ಅನ್ನುವಂಥದ್ದು ಚೆಕ್ ಮಾಡಬೇಕು. ಜೊತೆಗೆ ಬ್ರೇಕ್ಗಳೆಲ್ಲ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆಯೋ, ಹೆಡ್ಲೈಟ್ಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನುವಂಥದ್ದು ಚೆಕ್ ಮಾಡಬೇಕು. ಯಾಕೆಂದರೆ ಹೆಡ್ಲೈಟ್ಗಳು ಸರಿಯಾಗಿಲ್ದಿದ್ರೆ ಎದುರಿನಿಂದ ಬರುವ ವೆಹಿಕಲ್ಗಳಿಗೆ ಇಲ್ಲಿ ಒಂದು ದ್ವಿಚಕ್ರ ವಾಹನ ಬರ್ತಿದೆ ಅನ್ನುವಂಥದ್ದು ಗೊತ್ತಾಗದೆ ಕೆಲವೊಮ್ಮೆ ಅಪಘಾತಗಳು ಬರುವಂತಹ ಸಾಧ್ಯತೆ ಮಳೆಗಾಲದಲ್ಲಿ ಜಾಸ್ತಿ. ಆದ್ದರಿಂದ ದ್ವಿಚಕ್ರ ವಾಹನ ಸವಾರರು ತಮ್ಮ ಸ್ವ ರಕ್ಷಣೆಗೋಸ್ಕರ ಹೆಡ್ಲೈಟ್ಗಳ ಸುರಕ್ಷತೆಯನ್ನು ಅದು ಸರಿಯಾಗಿದೆ ಅನ್ನುವಂಥದ್ದನ್ನು ಖಾತ್ರಿಗೊಳಿಸಬೇಕು. ಜೊತೆಗೆ ಹೈ ಸ್ಪೀಡಲ್ಲಿ ದಯವಿಟ್ಟು ಹೋಗಬಾರ್ದು. ಎಂಬತ್ತು ನೂರು ಅದಕ್ಕಿಂತ ಮೇಲೆ ನೀವು ಹೋಗಲೂಬಹುದು, ಹೋಗಿರ್ಲಿಕ್ಕೆ ಸಾಮ ಹೋಗಲಿಕ್ಕೆ ಸಾಮರ್ಥ್ಯ ಇರಲೂಬಹುದು. ಆದರೆ ಮಳೆಗಾಲದಲ್ಲಿ ದಯವಿಟ್ಟು ನಲವತ್ತು ಕಿಲೋಮೀಟರ್ ಪರ್ ಅವರ್ ಅದಕ್ಕಿಂತ ವೇಗವಾಗಿ ದಯವಿಟ್ಟು ಪ್ರಯಾಣ ಮಾಡಬೇಡಿ. ಹೆಚ್ಚಂದರೆ ಅನಿವಾರ್ಯ ಆದರೆ ಫಿಫ್ಟಿ ಕಿಲೋಮೀಟರ್ ಪರ್ ಅವರ್ ಆ ಸ್ಪೀಡಲ್ಲಿ ಮಾತ್ರ ಹೋಗಿ. ಅದೇ ರೀತಿ ಕಾರಲ್ಲಿ ಪ್ರಯಾಣಿಸುವವರು ಕೂಡ ಟೈರ್ ಆಗಿರ್ಬೋದು ಅಥವಾ ವಿಂಡೋ ಸೈಡ್ ಇರುವಂತಹ ಗ್ಲಾಸ್ಗಳನ್ನಾಗಿರ್ಬೋದು ಅಥವಾ ಅದೇ ರೀತಿ ವೈಪರ್ಗಳನ್ನು ಕೂಡ ಸರಿಯಾಗಿ ಚೆಕ್ ಮಾಡಬೇಕು. ಹಾಗೆ ಮಾಡಿಯೇ ಪ್ರಯಾಣ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಸಜೆಷನ್. ಬಸ್ಸಲ್ಲಿ ಪ್ರಯಾಣ ಮಾಡುವವರು ದಯವಿಟ್ಟು ಒಂದು ರೀತಿಯ ಶಾರ್ಟ್ ಡ್ರೆಸ್ಗಳನ್ನು ಹಾಕಿ. ಯಾಕೆಂದರೆ ಕಾಲಿನ ಕೆಳಗಿನ ತನಕ ಇರುವಂತಹ ಡ್ರೆಸ್ಗಳನ್ನು ದಯವಿಟ್ಟು ಹಾಕಬೇಡಿ. ಅದರಿಂದಾಗಿ ಮಾ ಡ್ರೆಸ್ ಒದ್ದೆ ಆಗುವುದು, ಅದು ಸ್ವಚ್ಛತೆಗೆ ತುಂಬ ಧಕ್ಕೆ ಬರ್ತದೆ. ಆ ದೃಷ್ಟಿಯಿಂದ ದಯವಿಟ್ಟು ಆ ರೀತಿಯ ಒಂದು ಕಂಫರ್ಟ್ ಆಗಿರುವಂತಹ ಬಟ್ಟೆಗಳನ್ನು ಹಾಕಿ. ಪಾದಾಚಾರಿಗಳು ತುಂಬ ಎಚ್ಚರಿಕೆ ವಹಿಸಬೇಕು. ರಸ್ತೆ ಬದಿಯಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ಚರಂಡಿಗಳು ಇರುವಂಥ ಕಡೆ, ಮ್ಯಾನ್ ಹಾಲ್ಗಳು ಓಪನ್ ಆಗಿರುವಂತಹ ಪ್ಲೇಸ್ಗಳಲ್ಲಿ ನಡೆಯುವಾಗ ತುಂಬ ಎಚ್ಚರಿಕೆ ಅಗತ್ಯ. ಎಲ್ಲೋ ನೋಡಿಕೊಂಡು ನಡೆಯುವುದಲ್ಲ, ದಯವಿಟ್ಟು ದಾರಿಯ ಕಡೆ ಗಮನ ಕೊಟ್ಟು ನಡಿಬೇಕು ಅನ್ನುವಂಥದ್ದು ನನ್ನ ರಿಕ್ವೆಸ್ಟ್. ಹಾಗೆ ನ ಪಾದಾಚಾರಿಗಳು ಹಾಗೂ ಬಸ್ಸಲ್ಲಿ ಪ್ರಯಾಣಿಸುವವರು ದಯವಿಟ್ಟು ಕೊಡೆಯನ್ನು ತೆಗೆದುಕೊಂಡು ಹೋಗಿ. ನೇ ನಮ್ಮೆಲ್ಲರ ಅನಾರೋಗ್ಯಕ್ಕೆ ಬಹುಮುಖ್ಯವಾದ ಕಾರಣ ಅದು ಒಂದು. ಯಾಕೆಂದರೆ ತುಂತುರು ಮಳೆಯಲ್ಲಿ ಬಹುತೇಕರು ಮಳೆಗಾಲದಲ್ಲಿ ನೆನೆಯುವುದನ್ನು ನೋಡಿದ್ದೇನೆ, ಅದು ಸರಿಯಲ್ಲ. ತುಂತುರು ಮಳೆಯೇ ನಿಜವಾಗಿ ನಮ್ಮ ಅನಾರೋಗ್ಯಕ್ಕೆ ಮುಖ್ಯ ಕಾರಣ. ಅದರಿಂದಾಗಿ ನಮ್ಮ ದೇಹದ ಪ್ರತಿರೋಧ ಶಕ್ತಿ ಕಡಿಮೆಯಾಗಿ ನಮಗೆ ಶೀತ, ನೆಗಡಿ, ಕೆಮ್ಮು, ಕಫ ಎಲ್ಲ ಬರಲಿಕ್ಕೆ, ಜ್ವರ ಕೂಡ ಬರಲಿಕ್ಕೆ ಕಾರಣ. ಆ ದೃಷ್ಟಿಯಿಂದ ಮಳೆಗಾಲದಲ್ಲಿ ನೀವು ದಯವಿಟ್ಟು ಕೊಡೆಯನ್ನು ತೆಗೆದುಕೊಂಡು ಹೋಗಿ. ಕೊಡೆ ಮರೀಲಿಕ್ಕೆ ಚಾನ್ಸಸ್ ಜಾಸ್ತಿ ಅನ್ನುವಂಥ ಕಾರಣದಿಂದ ಬಹುತೇಕರು ಕೊಡೆಯನ್ನು ತೆಗೆದುಕೊಂಡು ಹೋಗದೇ ಇರುವಂಥದ್ದು ಹೌದು, ನಿಜ, ನಾನು ಒಪ್ತೇನೆ. ನಾನು ಕೂಡ ಹಲವಾರು ಬಂದಿ ಮ ಸಲ ಕೊಡೆಯನ್ನು ಮರೆತು ಬಂದಿದ್ದೇನೆ. ಆದರೂ ಕೂಡ ಕೊಡೆ ತೆಗೆದುಕೊಂಡು ಹೋಗುವಂಥದ್ದು ನಮ್ಮ ಆರೋಗ್ಯ ದೃಷ್ಟಿಯಿಂದ ತುಂಬ ಮುಖ್ಯ. ಮಳೆಗಾಲದಲ್ಲಿ ನಿಮ್ಮ ಮನೆಯಲ್ಲಿ ಇದು ಇರಲೇಬೇಕು ಫಸ್ಟ್ ಏಡ್ ಬಾಕ್ಸ್. ಯಾಕೆಂದ್ರೆ ಮಳೆಗಾಲದಲ್ಲಿ ಜಾರಿ ಬೀಳುವಂತಹ ಸನ್ನಿವೇಶಗಳು ತುಂಬಾ ಅಧಿಕ ಚಾನ್ಸಸ್ ಜಾಸ್ತಿ. ಈ ನಿಟ್ಟಿನಲ್ಲಿ ನಮ್ಮ ಮನೆಯಲ್ಲಿ ಫಸ್ಟ್ ಏಡ್ ಬಾಕ್ಸ್ ಬೇಕೇ ಬೇಕು. ಎನಿ ಟೈಮ್ ನಮಗೆ ಗಾಯಕ್ಕೆ ಹಚ್ಚಲಿಕ್ಕೆ ಆಯಿಂಟ್ಮೆಂಟ್ ಆಗಿರ್ಬೋದು, ಸಣ್ಣ ರೀತಿಯ ಬ್ಯಾಂಡೇಜ್ ಆಗಿರ್ಬೋದು, ಎಲ್ಲವೂ ಕೂಡ ಮನೆಯಲ್ಲಿ ಇಡಬೇಕು. ಅದ್ರ ಜೊತೆಗೆ ಒಂದು ಟಾರ್ಚ್ ಇರಬೇಕು. ಟಾರ್ಚ್ ಯಾಕೆಂದ್ರೆ ಹಲವು ಸಂದರ್ಭಗಳಲ್ಲಿ ಮಳೆಗಾಲದಲ್ಲಿ ವಿದ್ಯುತ್ ಸಮಸ್ಯೆಗಳು ಕಾಡ್ಬೋದು. ಮ ಎಲ್ಲ ಮನೆಗಳಲ್ಲೂ ಇನ್ವರ್ಟರ್ ಇರಲಿಕ್ಕಿಲ್ಲ, ಎಮರ್ಜೆನ್ಸಿ ಲೈಟ್ಗಳು ಇರಲಿಕ್ಕಿಲ್ಲ. ಆ ಸಂದರ್ಭದಲ್ಲಿ ನಮಗೊಂದು ಟಾರ್ಚ್ ಬೇಕು, ಒಂದು ಲ್ಯಾಂಪ್ ಬೇಕು, ಒಂದು ಕ್ಯಾಂಡಲ್ ಬೇಕು. ಇದೆಲ್ಲವನ್ನು ಕೂಡ ಮನೆಯ ಎಲ್ಲ ಸದಸ್ಯರಿಗೆ ತಿಳಿಯುವಂತಹ ಸ್ಥಳದಲ್ಲಿ ಇಡಬೇಕು. ಅಲ್ಲಿಂದ ತೆಗೆದ್ರೆ ಅಲ್ಲೇ ಇಡಬೇಕು ಹೊರತು ಮತ್ತೊಂದು ಕಡೆ ಇಟ್ಟರೆ ರಾತ್ರಿಯ ಸಂದರ್ಭದಲ್ಲಿ ಸಡನ್ ಆಗಿ ಕರೆಂಟ್ ಹೋದಂತಹ ಸಂದರ್ಭದಲ್ಲಿ ಇದನ್ನು ಹುಡುಕುವ ಕೆಲಸ ಎಲ್ಲರಿಗೂ ಆಗಬಹುದು. ಅದು ಒಂದು ಸಮಸ್ಯೆಯಾಗಿ ಕಾಡ್ಬೋದು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನನಗೆ ಹೇಳಲಿಕ್ಕಿರುವಂಥದ್ದು. ಆದ್ರಿಂದ ಮಳೆಗಾಲದಲ್ಲಿ ನಿಮ್ಮಲ್ಲಿ ಟಾರ್ಚ್ ಇರಬೇಕು, ಕ್ಯಾಂಡಲ್ ಇರಬೇಕು, ಲ್ಯಾಂಪ್ ಇರಬೇಕು. ಎಮರ್ಜೆನ್ಸಿ ಇದ್ದವರಿಗೆ ಎಮರ್ಜೆನ್ಸಿಯನ್ನು ಇಡಬೇಕು, ಇನ್ವರ್ಟರ್ ಇದ್ದವರಿಗೆ ಸರ ಸಾಮಾನ್ಯ ಸಮಸ್ಯೆ ಕಡಿಮೆ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಥಿಕ್ನೆಸ್ ಇರುವ ದಪ್ಪ ದಪ್ಪವಾದಂತಹ ಬಟ್ಟೆಗಳನ್ನು ಹಾಕ್ಲಿಕ್ಕೆ ತುಂಬಾ ಇಷ್ಟ, ನನಗೂ ಇಷ್ಟ. ಬಟ್ ಅದು ಮನೆಯಲ್ಲಿರುವಾಗ ಇರಲಿ, ಪ್ರಯಾಣ ಮಾಡುವಾಗ ದಯವಿಟ್ಟು ಬೇಗನೆ ಒಣಗುವಂತಹ ಬಟ್ಟೆಗಳನ್ನು ಧರಿಸಿ. ಯಾಕೆಂದ್ರೆ ಇಲ್ಲದಿದ್ರೆ ನಿಮ್ಮ ಮನೆಯಲ್ಲಿರುವ ಹೆಣ್ಮಕ್ಳು, ಅಮ್ಮಂದ್ರು ನಿಮ್ಮನ್ನು ಬೈತಾರೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಮಳೆಗಾಲದಲ್ಲಿ ಬಟ್ಟೆ ಬರೆಗಳನ್ನು ಒಣ ಹಾಕ್ಲಿಕ್ಕಿರುವಂತಹ ಸೌಕರ್ಯಗಳು ಕೆಲವು ಮನೆಯಲ್ಲಿ ಕಡಿಮೆ ಇರ್ಬೋದು ಅಲ್ಲ, ಅಥವಾ ಬಟ್ಟೆಗಳನ್ನು ಒಣಹಾಕ್ಲಿಕ್ಕೆ ವ್ಯವಸ್ಥೆಗಳು ಸಾಕಾಗದೆ ಬರ್ಬೋದು. ಅಥವಾ ಈ ಬಟ್ಟೆ ಬರೆಗಳು, ಉದಾಹರಣೆಗೆ ಥಿಕ್ನೆಸ್ ಇರುವಂತಹ ಜೀನ್ಸ್ ಮೊದಲಾದಂತಹ ಬಟ್ಟೆ ಬರೆಗಳು ಒಣಗಲಿಕ್ಕೆ ಐದರಿಂದ ಒಂದು ವಾರದ ತನಕ ಬರುತ್ತವೆ. ಯಾಕೆಂದರೆ ಮಳೆಗಾಲದಲ್ಲಿ ಬಹುತೇಕ ದಿನಗಳಲ್ಲಿ ಮೋಡ ಮುಚ್ಚಿದ ವಾತಾವರಣ ಇರುವುದರಿಂದ ಈ ಸನ್ನಿವೇಶಗಳು ನಮಗೆ ಉಂಟಾಗ್ತವೆ. ಆದ್ದರಿಂದ ಮಳೆಗಾಲದಲ್ಲಿ ಥಿಕ್ನೆಸ್ ಕಡಿಮೆ ಇರುವಂತಹ ಬಟ್ಟೆ ಬರೆಗಳನ್ನು ಪ್ರಯಾಣ ಮಾಡುವಾಗ ಧರಿಸಿ, ಮನೆಯಲ್ಲಿರುವಾಗ ಥಿಕ್ನೆಸ್ ಇರುವ ಬಟ್ಟೆಗಳನ್ನು ನಿಮಗೆ ಚಳಿಗೋಸ್ಕರ ಧರಿಸಿ, ನೋ ಪ್ರಾಬ್ಲಮ್. ಬಟ್ ಧರಿಸಿದಂತಹ ಬಟ್ಟೆಗಳನ್ನು ಕೂಡ ಹಾಗೆ ತುಂಬ ನೀಟಾಗಿ ನೀವು ಮೇಂಟೈನ್ ಮಾಡಿ. ಹಾಗೆ ಮಾಡಿದರೆ ಒಮ್ಮೆ ಯೂಸ್ ಮಾಡಿದ ಬಟ್ಟೆಗಳನ್ನು ಮತ್ತೆ ಒಂದು ಎರಡು ಮೂರು ಸಲ ಪುನಃ ಯೂಸ್ ಮಾಡ್ಬೋದು. ಆ ಮೂರು ಸಲ ಯೂಸ್ ಮಾಡಿದ ಮೇಲೆ ಒಗೆದ್ರೆ ಸಾಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಇಷ್ಟು ಹೊತ್ತು ಮಳೆಗಾಲದಲ್ಲಿ ಯಾವೆಲ್ಲ ಸಮಸ್ಯೆಗಳು ಬರ್ತವೆ ಹಾಗೂ ಅದಕ್ಕೆ ಪರಿಹಾರ ಏನು ಎಂಬುವಂಥದ್ದನ್ನು ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡಿರುವೆ. ಈ ವಿಡಿಯೋದಲ್ಲಿ ಹೇಳಿರುವಂತಹ ಬಹುತೇಕ ಅಂಶಗಳು ನಿಮಗೂ ಕೂಡ ತಿಳಿದಿರ್ಬೋದು. ಆದರೂ ಕೂಡ ನನ್ನ ವೀಕ್ಷಕರಿಗೋಸ್ಕರ ತಿಳಿಯಪಡಿಸಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡಿರುವೆ. ವಿಡಿಯೋ ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಜೊತೆಗೆ Mambadi lifestyle channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಮುಂದೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಎಲ್ರಿಗೂ tata, take care, bye, see you.